ಧಾರವಾಡ ಅದೆಷ್ಟೋ ಅಧಿಕಾರಿಗಳನ್ನ ಹುಟ್ಟಾಕಿದ ಊರಿದು. ಈ ಊರಿಗೆ ಹಳ್ಳಿಯಿಂದ ಅಪಾರ ಸಂಖ್ಯೆ ಒಳಗ ಯುವಕ ಯುವತಿಯರು ನಾ IAS ಆಗ್ಬೇಕು, PSI ಆಗ್ಬೇಕು, ಇಂಡಿಯನ್ ಆರ್ಮಿ ಒಳಗ್ ಸೇರ್ಕೋಬೇಕು ಅಂತೇಳಿ ಕನಸುಗಳ ಮೂಟೆಯನ್ನ ಹೊತ್ಕೊಂಡು ಬಂದಿರ್ತಾರ. ಆದ್ರ ಕೆಲವೊಂದಿಷ್ಟು ಮಂದಿ ಮನಿ ಕಡೆ ಪರಿಸ್ಥಿತಿ ಚಲೋ ಇರಂಗಿಲ್ಲ. ಕೋಚಿಂಗ್ ಫೀಸ್ ಕಟ್ಟಕ್ಕಾಗ್ಲಾರ್ದ, ಮೆಸ್ ಬಿಲ್ ಕಟ್ಟಕ್ಕಾಗ್ಲಾರ್ದ ತಮ್ಮ ಸ್ಟಡೀಸ್ ಅನ್ನ ಅರ್ಧಕ್ಕ ನಿಲ್ಲಿಸಿ ವಾಪಸ್ ಮನಿಗೆ ಹೋದ ಉದಾಹರಣೆಗಳಿಗೇನು ಕಡಿಮೆ ಇಲ್ಲ. ಅಂತ ಬಡ ವಿದ್ಯಾರ್ಥಿಗಳಿಗೆ ಫ್ಯೂಚರ್ ವಿಷನ್ ಕರಿಯರ್ ಅಕಾಡೆಮಿ ಅವರ ವತಿಯಿಂದ ಉಚಿತವಾಗಿ free SSC GD, SSC CHSL, SSC CGL, MTS coaching ಕೊಡಾಕತ್ತಾರ. ಇಲ್ಲಿ ನುರಿತ ಶಿಕ್ಷಕರಿಂದ ಕ್ಲಾಸಸ್ ಹೇಳಿಕೊಡ್ತಾರ. ಇಲ್ಲಿ ಕೋಚಿಂಗ್ ನೀವು ಅಡ್ಮಿಷನ್ ಮಾಡಿಸಿದ್ರಿ ಅಂತಂದ್ರ ಫಿಸಿಕಲ್ ಟ್ರೈನಿಂಗ್ ಕೊಡ್ತಾರ, ಎಕ್ಸಾಮ್ ಟ್ರೈನಿಂಗ್ ಕೊಡ್ತಾರ, ಡ್ರೆಸ್ಸಸ್ ಕೊಡ್ತಾರ, ಬೇಸಿಕ್ ಕಂಪ್ಯೂಟರ್ ಕ್ಲಾಸಸ್ ಹೇಳಿಕೊಡ್ತಾರ, ಸ್ಪೋಕನ್ ಇಂಗ್ಲಿಷ್ ಕ್ಲಾಸಸ್ ಹೇಳಿಕೊಡ್ತಾರ. ಇನ್ನೊಂದು ಆಫರ್ ಏನಂತಂದ್ರ, ನೀವು ಇಲ್ಲಿ ಒಂದ್ ಸಲ ಪ್ರವೇಶ ಪಡೆದ್ರಿ ಅಂತಂದ್ರ ನಿಮಗ್ ಜಾಬ್ ಆಗೋ ಮಟ್ಟ ಕ್ಲಾಸ್ಗೆ ಕುಂದ್ರುವಂತ ಅವಕಾಶ ಇರ್ತೈತಿ. ಮೊದಲು ಬರುವಂತ 50 ಅಭ್ಯರ್ಥಿಗಳಿಗೆ ಫ್ರೀ ಕೋಚಿಂಗ್ ಹೇಳಿಕೊಡಕತ್ತಾರ. ಅವ್ರಿಗೆ ಕೇವಲ ಎಂಟ್ರೆನ್ಸ್ ಫೀಸ್ ಅಷ್ಟೇ ಇರ್ತೈತಿ. ಹಂಗಾರ ತಡ ಯಾಕ್ ಮಾಡಕತ್ತೀರಿ? ಇಂಡಿಯನ್ ಆರ್ಮಿ ಕನಸನ್ನ ಹೊತ್ಕೊಂಡಿರೋ ನಿಮ್ ದೋಸ್ತಗ ಈ ವಿಡಿಯೋ ಶೇರ್ ಮಾಡ್ರಿ. ಈ ಕೋಚಿಂಗ್ ಸೆಂಟರ್ ಅಡ್ರೆಸ್ ಇರೋದು ಬಿಕ್ಕನವರ್ ಕಾಂಪ್ಲೆಕ್ಸ್, ಲೈನ್ ಬಜಾರ್, ಹನುಮಾನ್ ಟೆಂಪಲ್, ಧಾರವಾಡ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ.